Hi guys, welcome back to Shobha Ladies Fashion. So ಇವತ್ತು ನಾವೆಲ್ಲರೂ ಸೇರ್ ಸೇರ್ಕೊಂಡು ಒಂದು ಗೇಮ್ ಆಡ್ತಾ ಇದೀವಿ. ಆ ಗೇಮ್ ಏನು ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿದೀವಿ. ಯಾರು ಆಡ್ತಾ ಇದೀವಿ ಅಂತ ತೋರಿಸ್ತೀನಿ ಗೈಸ್. ನಮ್ಮಮ್ಮ, ನಮ್ಮ ಅಜ್ಜಿ ಬಾಜಿ.
ನಿಧಾನನೇ, ಎಷ್ಟು ದೂರ ಹೊಡಿತಾಳೆ ನೋಡಿ.
ಅಜ್ಜಿ ನೀನು ಜೋರಾಗಿ ಅನ್ಬೇಕು, ಸುಮ್ಮನೆ ಹಿಂಗ್ ತಟ್ಟಿದ್ದಕ್ಕೆ ಜೋರಾಗತ್ತೆ ನಮ್ಮ ಅಜ್ಜಿ.
ನಿಧಾನ.
ಸೊ ನಾವಿಬ್ರು, ನಾನು ನನ್ನ ತಮ್ಮ, ಓಕೆನಾ? ಇಷ್ಟು ಜನ ಆಡ್ತಾ ಇದೀವಿ. ನಮ್ಮ ಅಜ್ಜಿಗೆ ನಮ್ಮಮ್ಮ ಚಿಟ್ಸ್ ರೆಡಿ ಮಾಡಿದ್ದಾರೆ, ಇವರಿಬ್ಬರಿಗೆ ಸೇರಿ ನಾವು ರೆಡಿ ಮಾಡಿದೀವಿ, ಓಕೆನಾ? ರೆಡಿನಾ ಆಡಕ್ಕೆ?
ಓ, ರೆಡಿ.
ಸೊ ಗೇಮ್ಸ್ ರೂಲ್ಸ್ ಹೇಳ್ತಾ ಇದ್ದೀನಿ, ಓಕೆನಾ?
ಹ್ಞೂ, ರೆಡಿ. ಹ್ಞೂ, ಓಕೆ.
ಇವಾಗ ಇಲ್ಲಿ ಒಂದಷ್ಟು ಚಿಟ್ಸ್ ರೆಡಿ ಇದೆ. ಇದರಲ್ಲಿ ನೀವು ಕಣ್ಣಿಗೆ ಬಟ್ಟೆ ಕಟ್ಟಿರ್ತೀವಿ, ಸರಿನಾ?
ಹ್ಞೂ, ಸರಿ.
ಕಣ್ಣಿಗೆ ಬಟ್ಟೆ ಕಟ್ಟಿರ್ಬೇಕಾದ್ರೆ ನೀವು ಯಾವ್ದನೋ ಒಂದು ಎತ್ಕೋಬೇಕು.
ಹ್ಞೂ,
ನೀವು ನೋಡಲ್ಲ ಇದನ್ನ.
ಆಯಿತು.
ನಾವು ನೋಡ್ಬಿಟ್ಟು ಈ ಇದರಲ್ಲಿ ಏನ್ ಐಟಮ್ ಬರ್ದಿರ್ತಾರೋ ಅದನ್ನ ನಿಮ್ ಕೈಲಿ ಕೊಡ್ತೀವಿ.
ಹ್ಞೂ
ಅದ್ ನೀವು ನಾವು ಮೂಸ್ ನೋಡು ಅಂತ ಹೇಳಿದಾಗ, ಸ್ಮೆಲ್ ಮಾಡು ಅಂತ ಹೇಳಿದಾಗ ಸ್ಮೆಲ್ ಮಾಡ್ಬೇಕು.
ಏ, ನೀನು ಹೊಡಿಬೇಡ.
ನಾಗ್ಬೇಡ, ಚುಪ್.
ಹ್ಮ್
ಸ್ಮೆಲ್ ಮಾಡು ಅಂತ ಹೇಳಿದಾಗ ಸ್ಮೆಲ್ ಮಾಡ್ಬೇಕು.
ಹ್ಞೂ
ಮುಟ್ ನೋಡು ಅಂತ ಹೇಳಿದಾಗ ಮುಟ್ ನೋಡ್ಬೇಕು.
ಹ್ಞೂ
ಅದ್ ಆ ಮುಟ್ ನೋಡು, ಮುಟ್ ನೋಡಿ ಕಂಡುಹಿಡಿಯೋದು ಆ ಥರ, ಓಕೆನಾ?
ಹ್ಞೂ
ಇದ್ರಲ್ಲಿ ಇವಾಗ ಒಂದು, ಎರಡು, ಮೂರು, ನಾಲ್ಕು, ಐದು ಚಿಟ್ಸ್ ಇದೆ. ನೀ ಐದು ಕರೆಕ್ಟಾಗಿ ಹೇಳಿದ್ರೆ ನಿಂಗೊಂದು ಗಿಫ್ಟ್ ಲಾಸ್ಟಲ್ಲಿ, ಸರಿನಾ?
ಹ್ಞೂ.
Okay guys, let's play.
First ಯಾರು?
ಅಕಸ್ಮಾತ್ ತಪ್ಪು ಹೇಳಿದ್ರೆ ಪನಿಷ್ಮೆಂಟ್. ಓಕೆ ಚಿನ್ನಿ, ರೆಡಿ?
ಯಾರು ಪನಿಷ್ಮೆಂಟ್ ಕೊಡೋದು?
ಸೊ ಪನಿಷ್ಮೆಂಟ್ ಕೊಡೋದು ಬಂದು ನಮ್ಮ ಪೂರ್ವಿ.
ಬಚ್ಚಿನ ಇಲ್ಲಿ ಓಡ್ಬ ಓಡ್ಬ ಓಡ್ಬ. ಏನು?
ಏನು?
ಏನು ಇಲ್ಲ ಅಂತ ತಗೋ, ಪನಿಷ್ಮೆಂಟ್ ನಾನೇ ಕೊಡೋದು ಅಂತ ಇಟ್ಕೋ ಇದನ್ನ.
ನಾನೇ ಪನಿಷ್ಮೆಂಟ್ ಕೊಡೋದು ಅನ್ನೋ. ಹೆಂಗಿಟ್ಕೋ
ಹೇಳು.
ಇಲ್ಲಿ ನೋಡಿ ಇಲ್ಲಿ.
ಪನಿಷ್ಮೆಂಟ್.
ಇಲ್ವಾ? ಸೊ ಇದು ಪನಿಷ್ಮೆಂಟ್ ಕೊಡೋದು ನಮ್ಮ ಪೂರ್ವಿ. ನಮ್ಮ ಪೂರ್ವಿ ಪನಿಷ್ಮೆಂಟ್ ಕೊಡ್ತಾರೆ. ಯಾರಾದ್ರೂ ಸಪೋಸ್ ಇದ್ರಲ್ಲಿ ಇರೋದನ್ನ ರಾಂಗ್ ಆಗಿ ಗೆಸ್ ಮಾಡಿದ್ರೆ ಇಟ್ಟು ಮಖಕ್ಕೆ ಬೀಳ್ ಬಳಿತಾರೆ. ಓಕೆ, ರೆಡಿನಾ ಚಿನ್ನಿ?
ಚಿನ್ನಿ, ನಂಗೆ ಸ್ವಲ್ಪ ಹಚ್ಚು ಚಿನ್ನಿ, ಸ್ವಲ್ಪ.
ನಿನ್ನಿಷ್ಟ, ನಿನ್ನಿಷ್ಟ,
ಜಾಸ್ತಿ ಹಚ್ಚು ಬೇಡ.
ಜಾಸ್ತಿ.
ಜಾಸ್ತಿ. ಇವಳು ರೆಡಿ ಆಗಿದ್ದಾಳೆ.
ನಿನ್ನಿಷ್ಟ.
ನನಗೆ ಸ್ವಲ್ಪ ಹಚ್ತೀಯಾ?
ಜಾಸ್ತಿ.
ಹ್ಞೂ, ಬೇಡಮ್ಮ, ಹಚ್ಚು.
ಹ್ಮ್, ಸರಿ ಸರಿ, Okay.
Okay, ready? Ready?
ಸರಿ.
Ready.
Yes. Ready?
Ready.
Yes. ನೀನ್ ready?
ಹ್ಞೂ, Ready.
Yes.
ಹ್ಞೂ
ಹ್ಮ್ first ಯಾರು?
Come on, let's play. Start the game. First ನಮ್ಮ ಅಜ್ಜಿನ ಆಡ್ಸೋಣ,
ಓಕೆ, ಡನ್.
ಹ್ಞೂ, ಆಯ್ತು.
ಸೀನಿಯರ್ ಕ್ಯಾಂಡಿಡೇಟ್ ಅಲ್ವಾ, ಅದಕ್ಕೆ.
ಓಕೆ.
ಓಕೆನಾ?
ಕ್ಲೂ ಕೂಡ ಕೊಡ್ಬೋದಲ್ಲ ಯಾರಾದರೂ?
ಕ್ಲೂ ಅವ್ರು ಕಂಡಿಡ್ದಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಟೈಮಿಂಗ್ ಇರುತ್ತೆ ಗೈಸ್. ಟ್ವೆಂಟಿ ಸೆಕೆಂಡ್ಸ್ ಒಳಗಡೆ ಕಂಡಿಡಿಬೇಕು, ಓಕೆನಾ?
ನಿಂಗೆ ಜಾಸ್ತಿ.
ನಾನು ಟೈಮರ್ ಸೆಟ್ ಮಾಡಿದ್ದೀನಿ.
ಟ್ವೆಂಟಿ ಸೆಕೆಂಡ್ಸಾ, ತರ್ಟಿ ಸೆಕೆಂಡ್ಸಾ?
ಅತ್ತೆ,
Twenty seconds.
ನಿಂಗೆ ಜಾಸ್ತಿ.
Okay guys, first player ನಮ್ಮ ಅಜ್ಜಿ.
ಹ್ಮ್ ಕಟ್ಟು ಕಟ್ಟು ಕಟ್ಟೋದೆಲ್ಲ ಇವಾಗ.
ಕಟ್ತಾ ಇದ್ದೀನಿ ಇವಾಗ.
ಚೀಟಿನಾ?
ಒಂದು ಚೀಟಿ ಎತ್ಕೋ.
ಹ್ಞೂ, ತಗೋ.
ನೀನು ಇಲ್ಲಿ ಬಾ, ನಾವು ಹೇಳಿದಾಗ ರಾಂಗ್ ಹೇಳಿದ್ರೆ ಮಾತ್ರ.
ನೋಡಿ ಏನು ಅಂತ ಕಾಣಿಸ್ತಿದ್ಯಾ ಅಜ್ಜಿ?
ಹ್ಞೂ,
ಇದೇನು ಅಂತ ಕಂಡಿಡಿಬೇಕು.
ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು ನಾನು, ನೋಡು.
ಇಲ್ಲ ಇಲ್ಲ.
ಹಾಗೆ.
ಕುಂಬಳಿ ಬೀಜ.
ಹಾಂ,
ಕುಂಬಳಿ ಬೀಜ. ಯೇ, ಸೊ ಒನ್ ಸಕ್ಸಸ್ಫುಲ್ ಗೈಸ್.
ಹಿಂದೆ. ಹ್ಞೂ, ಸರಿ, ಇಲ್ಲಿ ಇಕ್ಕು ಅದು ಸೈಡಲ್ಲಿ.
ಹ್ಞೂ,
ಯಾವ್ದನ್ನ ಒಂದು
ಪೇಪರ್.
ಪೇಪರ್ ಅಲ್ಲ, ಪೇಪರ್ ಒಂದು ಎತ್ಕೊಂಡು
ಹಾಂ,
ಅಮ್ಮ ಪೇಪರ್.
ಅಂದ್ಕೊಂಡಿದ್ದು. ನೋಡೋಣ ಇದನ್ನ ಗೆಸ್ ಮಾಡ್ತಾರ ಅಂತ.
ಹ್ಮ್ ಏನಂತ ನೋಡು ಮುಟ್ಬಿಟ್ಟು.
ಇದು ಬೆಲ್ಲ.
ಬೆಲ್ಲ.
ಕರೆಕ್ಟಾಗಿ ಏ ಟೈಮರ್ ಆನ್ ಮಾಡ್ಕೊಳ್ಳೋಗತ್ತಮ್ಮ.
ಬೆಲ್ಲನ?
ಹ್ಞೂ, ಬೆಲ್ಲ ಪುಡಿ.
ಅದ ಹೆಂಗ?
रुको जरा, सबर करो।
ನೋ, ಬೆಲ್ಲ ಅಲ್ಲ. Next guess.
ಇದು ಉಪ್ಪು.
ನೋ.
ಅಷ್ಟೇ, ಒಂದ್ಸರಿ ಆಗೋಯ್ತು.
ಇರೋ ಇರೋ ಅಷ್ಟೇ ಆಗೋಯ್ತು. ಟೈಮ್ ಅಪ್. ಒಂದು ರಾಂಗ್ ಹಚ್ಚ ಹೋಗಿ ಪುಡಿ.
ಇಂದ ಅಜ್ಜಿ ಇನ್ನೊಂದ್ಸರಿ ನೋಡು ಏನು ಅಂತ.
ಇದು ಸಕ್ಕರೆ.
Okay, correct. Next ಇಂದ ಅಜ್ಜಿ ಯಾವ್ದಾರ ಒಂದು ಚೀಟಿ ಎತ್ತು
ಹ್ಞೂ,
ನಮ್ಮ ಪೂರ್ವಿ ಇನ್ನ ನಮ್ಮ ಅಜ್ಜಿ ಹಂಗೆ ಹೇಳಿಲ್ಲ ಅಂತ ಕಾಯ್ಕೊಂಡಿದ್ದಾಳೆ ಪನಿಷ್ಮೆಂಟ್ ಕೊಡಕ್ಕೆ.
ಹೌದಾ ಪುಟ?
ತಗೊಳ್ಳಿ.
ನಮ್ಮ
ತಿನ್ನೋದಲ್ಲ, ಮುಟ್ ನೋಡ್ಬೇಕು.
ಜ್ಯೂಸ್ಗೆ ಹಾಕಿದ್ರಲ್ಲ, ಅದ್ರನ್ನೇನೋ ಹೆಸರು ಗೊತ್ತಿಲ್ಲ ನನಗೆ.
ಏನಂತಾರ ಅದನ್ನ?
ಹೆಸರು ಹೇಳ್ಬೇಕು.
ಅದು ಹೆಸರು, ಅದ್ರ ಹೆಸರು ನಾನು
ಜ್ಯೂಸ್ ಹಾಕಿದೀವಿ ಅಂದ್ರೆ ಜ್ಯೂಸ್ ಬೆಲ್ಲ ಹಾಕೋದು ಸಕ್ಕರೆ ಹಾಕೋದು.
ಅಲ್ಲ ಅಲ್ಲ,
Time up.
ಬಳಿ ಬರ್ವಿ, ಇಟ್ಟು ಬಳಿ ಬರ್ವಿ.
Sabja six ಸಬ್ಜಾ
ಸಜ್ಜೆ.
ಫೋಟೋ ಇಟ್ಕೊಂಡೇನೋ
ಇದೇನೋ ಹೇಳಿತು ಜ್ಯೂಸ್ಗೆ ಹಾಕೋದು.
ಬಿಡು. ಅದು ಅನ್ಬೇಕು ಹೆಸರು.
ಜ್ಯೂಸ್ ಹಾಕೋ ಸಬ್ಜಾ ಅಂತ ಹೇಳ್ಬೇಕು ನೀನು, ಹೆಸರು ಕಂಡುಹಿಡಿಬೇಕು.
ಆ ಹೆಸರು ಗೊತ್ತಿಲ್ಲಲ್ಲ ಹೆಸರು.
ನೆಕ್ಸ್ಟ್ ಪಾರ್ಟಿಸಿಪೆಂಟ್ ನಮ್ಮಮ್ಮ.
ಅಜ್ಜಿ ಬನ್ನಿ.
ಮಗಳು.
ಅಮ್ಮ varsas ಮಗಳು ಕ್ಯಾಪ್ಷನ್. ಇವಾಗ ನಮ್ಮಮ್ಮನ ಎಷ್ಟು ಗೆಸ್ ಮಾಡ್ತಾರೆ ನೋಡೋಣ. ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಚಿಟ್ಸ್ ಇದೆ. ಏನ್ ಮಾಡಿದು?
ಕೈಯೇ ನನ್ನ ಕೈನೇನೇ ಏನು ಅಂತೀಯ?
ಅದನ್ನ ಒಂದು ಚೀಟಿ ಇತ್ತು.
ನಾನು ಹೇಳಿದ್ದು.
ಏಯ್, ಸೈಲೆಂಟ್ ಆಗಿರ್ಬೇಕು ನೀನು. ಸೌಂಡ್ ಮಾಡ್ಬಾರ್ದು.
ಕೈಗೆ ಏನೋ ಒಂದು ಕೊಡ್ತೀನಿ, ಅದೇನೋ ಅಂತ ಗೆಸ್ ಮಾಡು. ಸ್ಮೆಲ್ ಮಾಡೋಂಗಿಲ್ಲ.
ಮಾವಿನಕಾಯಿ.
ಕರೆಕ್ಟ್.
ಕರೆಕ್ಟ್.
ಪೇಪರ್.
ಏ ಎತ್ತು ಒಂದು ಚಿಟ್ಟು ಅಂತ ಹೇಳಿದ್ರೆ ಪೇಪರ್ ಒಂದು.
ಏ ಸೋಡ್ ಮಾಡ್ಬೇಡ ಚಿನ್ನಿ, ಬೇಗ ಕೊಡ್ರಿ.
ಏನಿದು? ಜಲ್ಲಿ ಜಲ್ಲಿ ಚಾಕ್ಲೇಟ್. ಕರೆಕ್ಟಾ?
Correct Correct correct.
Correct.
ಎರಡು.
ಕೋಳಿ ನಾವು ನೋಡ್ತೀವಿ, ನೀವು ಹಿಂಗ್ ನೋಡ್ತೀರ ಅದನ್ನ.
What is this?
ನಿನ್ ಕೈ ಕೊಡ್ತೀನಿ, ಏನು ಅಂತ ಗೆಸ್ ಮಾಡು.
ಬೋಲೆ ಕೊಡು,
ಬೋಲಲ್ಲಿ ಇಟ್ಕೊಂತ ಇತ್ಕೊಳ್ಳಿ.
ಬೌಲ್ ಕೊಡು, ಬೌಲ್ ಕೊಡು. ಇಷ್ಟೇ ಎಷ್ಟು ಹಾಕೊಳ್ಳೆ, ಹಾಕ್ಲಾ ಬೇಡ ಅಂತ ಹೆಂಗ್ ಕಂಡಿಡಿಯೋದು ನೋಡಿ ಗೈಸ್.
ಹಂಗೆ ಕಂಡಿಡಿಬೇಕು.
ಹೆಸರು ಬೇಳೆ.
ಕರೆಕ್ಟ್.
ರೌಂಡ್ ಇದನ್ನು ಗೆಸ್ ಮಾಡ್ಬಿಡ್ತಾರೆ. Will see.
ಏ ನೋಡ್ಬಾರ್ದೆ.
ಚೀಟಿಂಗ್ ಮಾಡಂಗಿಲ್ಲ ಅಂತ ಹೇಳಿದೀನಿ.
ಚೀಟಿಂಗ್ ಮಾಡ್ದಂಗಿದ್ಯಾ?
ಬಗ್ಗು ನಿಮಿಷ, ಬಗ್ಗು ಬಗ್ಗು.
ಬೇಡ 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 ಬೇಡ.
ಬೇಡ ಬೇಡ ಬಾ, ಬೇಡ ಬಾರೆ, ಕಾಣಲ್ಲ ಬಾ, ಕಾಣಲ್ಲ, ಕಾಣಿಸ್ತಾ ಇದ್ದ ನೋಡು.
ಓಕೆ ಓಕೆ ಓಕೆ.
ಚೀಟಿಂಗ್ ಮಾಡ್ತಾ ಇದ್ದೆ, ಚೀಟಿಂಗ್ ಮಾಡ್ತೀನಿ, ನಂಗೆ ಗೊತ್ತಿಲ್ಲ.
ಹಾ ಓಕೆ ಓಕೆ ಅಮ್ಮ. ಅಯ್ಯೋ ನೋಡಿ ನೋಡಿ ಇವಳು.
ಹೋಗ್ ಮನೆ ಕುತ್ಕೊ ನೀನು.
ಅತ್ತ ಚೀಟಿಂಗ್ ಮಾಡ್ತೀನಿ.
ಸೌಂಡ್ ಮಾಡಬಾರ್ದು ನೀವು ಚೆನ್ನಾಗಿ.
ಕಡಲೆಕಾಳು,
ಕರೆಕ್ಟ್.
ಕಡಲೆ ಬೇಳೆ,
ಕಡ್ಲೆ ಕಾಳು.
ಕಡಲೆ ಕಾಳು.
ಕಾಲು
ಅವಳು ಬೇಳೆ ಅಂತ ಬಡ್ದಿದ್ದದು.
ಗೆಸ್ ಮಾಡಪ್ಪ ನೀನೆ.
ಏನ್ ಚಿನ್ನಿ ಅದು? ಸ್ವಲ್ಪ ಕ್ಲೂ ಕೊಡು ಚಿನ್ನಿ.
ಏಯ್
ಹಂಗೆಲ್ಲ ಕೊಡಕ್ಕಾಗಲ್ಲ ಚಿನ್ನಿ, ಹಂಗೆಲ್ಲ ಕೊಡಕ್ಕಾಗಲ್ಲ.
ಸೋಪು.
ಕರೆಕ್ಟ್.
ನೋಡಿ ಏನೇನ್ ತಗೊಂಡ್ಬರ್ತಾ ಇದಾವೆ ಅಂತ.
ಓಕೆ, ಇವಾಗ ಇದನ್ನ ಗೆಸ್ ಮಾಡ್ಲಿ ನೋಡೋಣ. ನೋಡೋಣ.
ಒಂದೇ ಇರೋದು, ಅದನ್ನು ಹೇಳ್ತೀನಿ ಕರೆಕ್ಟಾಗಿ. ಎಷ್ಟೆಷ್ಟು
ಅಲ್ಲೆಲ್ಲ ಕಾಣ್ತೈತೆ, ಅಲ್ಲೇ ಅಲ್ಲೆಲ್ಲ ಕಾಣಿಸ್ತೈತೆ.
ಹ್ಞೂ ಕರೆಕ್ಟ್.
ಎಲ್ಲೂ ಕಾಣಿಸ್ತಾ ಇಲ್ಲ, ಪ್ರಾಮಿಸ್ ಕಾಣಿಸ್ತಾ ಇಲ್ಲ.
रुको जरा, सबर करो।
ಅದೇನ್ ಅದೇನ್ ದೊಡ್ಡಿದ ಅಡ್ಗೆ ಮಾಡೋ ಐಟಮ್ ಹಿಂಗ್ ಮುಟ್ಟಿದ್ರೆ ಅದು ಪ್ರತಿದಿನ ಅಡ್ಗೆ ಮಾಡೋರು ಮುಟ್ಟಿದ್ರೆ ಗೊತ್ತಾಗಲ್ವಾ?
ಮೇಲೆದು
ಹ್ಮ್ ಸರಿ, ಇವಾಗ
ಅವ
ಸೈಡ್ ಬಾ ಪೂರ್ವಿ.
ಬಾರ, ಇಲ್ಲ ಚಿನ್ನಿ ಹೇಳ್ಬಾರ್ದು.
ಎಗ್ಗು
ಕರೆಕ್ಟು.
ಎಗ್ ಕೊಡಿಲ್ಲ.
ಈ ಸೈಡ್ ಬಾ, ನೀನು ಸೈಡಲ್ಲಿ ನಿಂತ್ಕೋ.
ನಿಮಿಷ.
ಸ್ಮೆಲ್ ಮಾಡಲ್ಲ, ಮುಟ್ತಾ ಇದೆಯಾ?
ಅದೇ ಸ್ಮೆಲ್ ಮಾಡ್ತಾ ಇರೋದು. Time up.
Comfort.
ಬರೀತೀನಿ ಬರೀತೀನಿ.
Comfort comfort.
ಅಲ್ಲ.
ಅಲ್ಲ.
Hand wash.
ಜೋರ್ ಜೋರ್ಗೆ ಇನ್ನ.
ಅಲ್ಲ, ಬರೀತಾರೆ ನೋಡಿ, ಹಿಂಗೆ ಎತ್ಕೊಂಡ ಹಂಗೆ. ಓಕೆ, ಇರು ಇರು ಇರು, ಒಂದ್ ನಿಮಿಷ ಇರು.
ಮಾ
Wait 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 wait.
ಇನ್ನ ಆಯ್ತಾ?
ಅಕ್ಕ ಅಕ್ಕ ಒಂದು ಮಾವಿನಕಾಯಿ ಕೊಡು ಪ್ಲೀಸ್ ಪ್ಲೀಸ್, ಮಾವಿನಕಾಯಿ.
ಕರೆಕ್ಟಾ ಅದು?
ಹ್ಮ್ ಹ್ಮ್ ಇದು.
ಕರೆಕ್ಟ್ ಅಂದ್ರೆ ನಿಂಗೆ
ಹ್ಯಾಂಡ್ ವಾಶು.
ಅಲ್ಲ.
ಅಲ್ಲ.
ಹಾ,
ಅಲ್ಲ.
ಮತ್ತೆ ಹೇಳ್ಬೇಕು ತಾನೆ ನಮ್ಗೇನಂತ ಹೇಳಾಯ್ತಲ್ಲ.
ಜಲ್ಲಿ. ಜಲ್ಲಿ ಜಲ್ಲಿ.
ಏನ್ ಜಲ್ದಿ?
ಸೊ ಇನ್ನೊಂದು ಕೊಡ್ತೀನಿ ನಿಮ್ಮ ಕೈಗೆ.
ಇನ್ನೊಂದು ಥರದ್ದು.
ಇದೇನಂತ ಗೆಸ್ ಮಾಡಬೇಕು.
ನಂದು
ಇದೇನಂತ ಕಂಡುಹಿಡಿಬೇಕು.
ಮೂಸ್ ನೋಡ್ಬೇಕಾ? ಮೂಸ್ ನೋಡಂಗಿಲ್ಲ. ಏನಿದು? ಹುಣ್ಸೆ ಹಣ್ಣ?
ಅಲ್ಲ.
ರಾಂಗ್.
ದ್ರಾಕ್ಷಿ.
ಕರೆಕ್ಟ್.
ಹಿಂಗೆ ಹಿಂಗೆ ನಾವು ನಮ್ಮ ಚಿನ್ನಿ ಬೇರೆ ಕಾಯ್ಕೊಂಡಿದ್ದಾಳೆ, ನಮ್ಮ ಅತ್ತೆ ಯಾವಾಗ ರಾಂಗ್ ಆಗ್ತಾಳೋ, ಹೋಗಿ ಬೆಳೆದ್ಬಿಡೋಣ ಅಂತ. ನೋಡಿದ್ರೆ
ಗೊತ್ತಾ, ವಿಡಿಯೋ ಆನ್ ಮಾಡಿದ್ದೆ ತಾನೇ?
ಹಾಲುಗಡ್ಡೆ.
ಕಂಡಿಡ್ಬಿಟ್ರು. ಛಾ.
ಕಟ್ ಮಾಡಿ ಇಕ್ಕಿರೋ ಫ್ರಿಜ್ಜಲ್ಲಿ, ನಿಮ್ಗೆ ಗೊತ್ತಾಗಲ್ವಾ?
ಛಾ. ಅಷ್ಟೇ, ಖತಮ್.
ಹ್ಮ್ ಹ್ಮ್ ನಾನು ಕೊಡ್ತೀನಿ ಬಂದ್ರೆ ಟಾಸ್ಕ್ ಇವಾಗ.
ಒಂದ್ಸಲ ನೋಡ್ಕ ಕೆನ್ನೆ ಮೇಲೆ ಕೈ ಕೊಡು, ಕೈ ಕೊಡು ಒಂದ್ ನಿಮಿಷ.
ನೋಡಿ, ನಮ್ಮ ಪೂರ್ವಿ ಕಾಯ್ಕೊಂಡಿದ್ದಾಳೆ, ನಮ್ಮ ಅತ್ತೆ ಯಾವಾಗ ರಾಂಗ್ ಹೇಳ್ತಾಳೋ, ಬಂದು ಬೆಳೆಯೋಣ ಅಂತ. ರಾಂಗ್ ಹೇಳಿಲ್ಲ. ಹೆಂಗೆ ನಾವು ಎಷ್ಟು ಎಷ್ಟು ಕರೆಕ್ಟ್ ಹೇಳಿದ್ನ.
ಒಂದ್ಸಲ ರಾಂಗ್.
ಸೊ ಗೈಸ್, ವಿನ್ ಆಗಿದ್ದಕ್ಕೆ ಸ್ಮೂದಿ ತಗೊಳ್ಳಿ, ಕುಡಿದು
ನೋಡಿ,
ಸ್ಮೂತ್.
ತಣ್ಣಗಿರಿ.
juice juice.
ನಂಗೆ ಕೊಡು.
Thank you, thank you.
ನಂಗೆ ನಂಗೆ ಕೊಡಿ.
Thank you ಹೇಳಲೇ.
ನೀನ್ ಫ್ರೆಂಡ್ಸ್, ಈಗ ಪೂಜಾದು ನೋಡಿ ಏನಂತ ಅವಳು ಗೆಸ್ ಮಾಡಬೇಕು.
ಅಲ್ಲಿ ಇಷ್ಟೇ ಚಾಕ್ಲೇಟ್ ಅದಕ್ಕೆ.
ಇಲ್ಲ ಅಲ್ಲ, ಹಾಕ್ತೀವಲ್ಲ ನೇಮ್. ಇಲ್ಲ ಪೂಜಾ, ಮೂಸ್ ನೋಡೋಂಗಿಲ್ಲ ಇರು, ನಾನೇ ಕೈಗೆ ಹಚ್ಚಿಬಿಡ್ತೀನಿ.
ಸ್ಮೆಲ್ ನೋಡೋಂಗಿಲ್ಲ.
ಸ್ಮೆಲ್ ನೋಡೋಂಗಿಲ್ಲ. ಏನದು ಹೇಳು. ಇದೇನಿದು ಹಿಂಗೈತೆ?
ಕೊಳಿದು ಕೊಳಿದು ಕ್ರೀಮ್ ಏನಾದ್ರು?
ಅಲ್ಲ.
ಹ್ಮ್, ಹೇಳು.
ಅದೇನೋ ಬೇರೆ ಕೊಡಿ.
ಏನು?
ಆಲೋವೆರಾ ಜೆಲ್ಲು,
ಅಲ್ಲ.
ಆ ಆಲೋವೆರಾ ಜೆಲ್ ಹಿಂಗಿರುತ್ತಾ?
ಆಲೋವೆರಾ ಜೆಲ್ಲು.
ಹಂಗಿರುತ್ತಾ?
No no, time off, ನೋಡ್ಕೋ.
Time up, time up.
ಏನಿದು?
ನೀನು ಹೇಳು.
ಗೊತ್ತಾಗಿಲ್ಲ, ಇನ್ನೊಂದ್ಸರಿ ಹೇಳು.
Time up.
ಆ ಮೂಸ್ ನೋಡ್ಬಿಟ್ಲು.
ಮುಸ್ತಾರಂಗೆ ಮುಸ್
ಪೇಸ್ಟು.
ರಾಂಗಪ್ಪ, ಇಲ್ಲ. ಅನ್ಸು ಅನ್ಸು.
ಇಲ್ಲ ಬಿಡು, ಅವಳು ಟೈಮ್ ಆಫ್ ಆಗೋಯ್ತಲ್ಲ.
ಹಾಂ, ಅನ್ಸು.
ಇಲ್ಲ ಅಂತ ಅವಲ್ಲ.
ಜೋ ಇನ್ನ ಇನ್ನ ಹಚ್ಚು, ಜಾಸ್ತಿ ಜಾಸ್ತಿ ಹಚ್ಬೇಕು. ಈ ಸೈಡ್, ಈ ಸೈಡು. ಇನ್ನ ಹಚ್ಚು.
ನೆಕ್ಸ್ಟ್.
ಹ್ಮ್
ಹ್ಮ್ ನೋಡು.
ಮುಸ್ ನೋಡಂಗಿಲ್ಲ.
ಹಾಂ.
ಏ ಅದೇ ಇದು ಬೀಟ್ರೂಟ್ ಎಲ್ಲ ಹಾಕ್ಬಿಟ್ಟು ಒಂದು ಪೌಡ್ರ್ ಮಾಡ್ಕೊಟ್ಟಿದ್ದಲ್ಲ ನಂಗದ.
ನೋ.
ಆಗಿಲ್ಲ ಇವಾಗೆ.
ಜೀರಿಗೆ ಪೌಡ್ರು.
ಮುಸ್ ನೋಡಿದ್ಲಾ?
ಇಲ್ಲ, ಜೀರಿಗೆ ಪೌಡ್ರು.
ಏನ್ ಜೀರಿಗೆ?
ಏನ್ ಜೀರಿಗೆ ಅಂದ್ರೆ ಜೀರಿಗೆ ಪೌಡ್ರು.
ಬರೀ.
Time up.
ನಾನು ಮಾಡಿಕ್ಕಿದ್ದೆ ಡಬ್ಬದಲ್ಲಿ, ಯೆಲ್ಲೋ ಕಲರ್ ಡಬ್ಬದಲ್ಲಿ.
ಅದಲ್ಲ ಅದಲ್ಲ ಹಂಗಾದ್ರೆ.
Time up, time up, time up.
ಜೀರಿಗೆ ಪೌಡ್ರೇ ಇದು.
ಜೀರಿಗೆ ಪೌಡರ್ ಅಲ್ಲ,
ಜೀರಿಗೆ ಪೌಡ್ರೆ, ಜೀರಿಗೆ ಮೆಣಸು ಎಲ್ಲ ಸೆಟ್ ಮಾಡುತ್ತೆ ಅದು.
ಅಷ್ಟೇ, ಟೈಮ್ ಆಗೋಯ್ತು. ಏ, ಟೈಮ್ ಆಗೋಯ್ತು ಅಲ್ಲಿ.
ಬ್ಲಾ
ಎತ್ಕೋ.
ಬ್ಲಾಕ್ ಜೀರಾ.
ಬ್ಲ್ಯಾಕ್ ಜೀರಾ.
ಬ್ಲ್ಯಾಕ್ ಜೀರಾನ ಯಾವ ಜೀರಾನ ಪೌಡ್ರ್
ಅಣ್ಣ.
ಹಾ ನೋಡು.
ಪೌಡ್ರೆ. ಆ ಥರ ಆ ಥರ ಇಲ್ಲ ಪೌಡ್ರು.
ಇದು ಇನ್ನೊಂದು ಐಟಮ್.
ಕುಡಿಲೆ. ಹ್ಞೂ, ಗೊತ್ತಾಯ್ತು.
Pasta
ಅದ್ ನಂಗೆ ಗೊತ್ತೇ, ಚೆನ್ನಾಗಿ ಕಂಡುಹಿಡಿದಾಳೆ ಅಂತ, ಯಾಕಂದ್ರೆ ದಿನ ಮಾಡೋದು ಅವಳೇ ಜಾಸ್ತಿ.
pasta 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 pasta.
ಅಂತದೇ.
ಇನ್ನೊಂದು ಐಟಮ್ ಅದು ಸ್ವಲ್ಪ ಏನೋ ಬಿದ್ಬಿಟ್ಟೈತಿ,
ಸ್ಮೆಲ್ ನೋಡ್ಬೋದು. ಸ್ಮೆಲ್ ನೋಡ್ಬೋದು ತಾನೇಮ್ಮ?
ಸ್ವಲ್ಪ ಏನೋ ಬಿದ್ಬಿಟ್ಟೈತೆ ಅದ್ರಲ್ಲಿ.
ಸ್ವಲ್ಪ ಏನೋ ಬಿದ್ಬಿಟ್ಟೈತೆ ಅಂದ್ರೆ ಕಡಲೆ ಹಿಟ್ಟಾ?
ಯಾವ ಇರೋದಲ್ಲ.
ಕಡಲೆ ಹಿಟ್ಟಾ?
ಎಸ್,
ಕಡಲೆ ಹಿಟ್ಟು.
ಅಷ್ಟೇನಾ?
ಇದೇನಾ?
ನೀನೇ ಹೇಳ್ಬಿಟ್ಟೆ ಎಲ್ಲ.
ಇದು ಇದೇನು ಹೇಳು?
ನೀನೇ ಹೇಳ್ಬಿಟ್ಟೆ.
ಸೋಪು.
ನಾನೆಲ್ಲ ಹೇಳ್ದೆ.
ಹಾಂ,
ಎಸ್, ಕರೆಕ್ಟ್ ಇದೆ.
ಬಿದ್ಬಿಟ್ಟೈತೆ.
ಅದು ಕ್ಲೂ ಕೊಟ್ಟಿದ್ದು, ಈ ಥರ ಏನೋ ಆಗೈತಿ ಅಂತ.
ಹ್ಮ್ Hand wash, hand wash, hand wash.
Prabhu Prabhu, हे हरिनाम कृष्ण जगन्नाथ
ಅಲ್ಲ,
No no no, next next next.
Premanand, ये क्या हुआ?
Smell ನೋಡ್ಬಾರ್ದು.
ಕಾಯ್ಕೊಂಡಿದ್ದಾಳೆ ನಮ್ಮ ಪೂರ್ವಿ, ಕಾಯ್ಕೊಚಿನಿ,
ಮೂಸ್ ನೋಡಂಗಿಲ್ಲ.
ಎತ್ಕೊಚಿನಿ ಬೇಗ.
ಏ ಆಲೋವೆರಾ ಜೆಲ್ಲಪ್ಪ,
ಟೈಮ್ ಆಫ್ ನಾವು ನೋಡ್ಕೊಂಡೆ ಇಲ್ಲ.
ಟೈಮ್ ಅಪ್.
ಆಲೋವೆರಾ ಜೆಲ್ಲಪ್ಪ, ನನಗೆ ಗೊತ್ತಿಲ್ಲ, ಹಿಂದೆನೇ ಹೇಳ್ತೀನಿ.
ಅವಳು ಟ್ವೆಂಟಿ ಸೆಕೆಂಡ್ ಅಲ್ಲಿ ಇಷ್ಟೊಂದು ಬರುತ್ತಾ? ಟೈಮಿಗೆ ಇಟ್ಕೊಂಡಿಲ್ಲ ಅಲ್ಲಿ.
ಅದು ನಿಮ್ ತಪ್ಪು, ನಾನು ಕರೆಕ್ಟಾಗಿ ಗೆಸ್ ಮಾಡಿದ್ದೀನಿ.
ಹಾ, ಬಂದ್ಬಿಡು ಯಾಕೆ
ಆಲೋವೆರಾ ಜೆಲ್ಲು
ನಾನು ಕೊಡ್ತೀನಿ ಇರು ಒಂದು.
ಹಾ, ಇದೇನು?
ಅಷ್ಟೇನಾ?
ಅವಳು ಯಾವಾಗ ಯೂಸ್ ಮಾಡೋದೇ ಕೊಟ್ರೆ ಅವಳು ಹೇಳ್ತೀರ ಇರ್ತಲ್ಲ, ಡೈಲಿ ಯೂಸ್ ಮಾಡೋದು.
ಇರೋ ಒಂದು ನಿಮಿಷ.
ಏನ್ರ ಇದು?
ಇವಾಗ ಹೇಳಿದ್ಲ ಫಸ್ಟು.
ಹ್ಞೂ.
ಹಾ, ಟೈಮ್ ಆಫ್ ಆಗೋಯ್ತಲ್ಲಿ.
ನಿಂಬೆಹಣ್ಣ.
No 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 no
No no no.
ನಿಂಬೆಹಣ್ಣು
ಮೂಸ್ ನೋಡ್ಬಾರ್ದು ಅಂದೆ.
ಮೂಸ್ ನೋಡಬಾರ್ದು ಅಂದ್ರೆ ಮೂಸ್ ನೋಡ್ತಾಳೆ.
ಏನಿದು? ಏನೋ ಕಾಯಿ.
no.
No.
Time off, time off, time off.
ನಿಂಬೆಹಣ್ಣಲ್ಲ, ನಿಂಬೆಹಣ್ಣಲ್ಲ ಅಂದ್ರೆ ಏನಿದು? ಸರಿ ಗೊತ್ತಿಲ್ಲ, ಹೇಳ್ರಿ ಏನಂತ.
ಆಲೂಗಡ್ಡೆ.
ಓ ಮೈ ಗಾಡ್. ಏ ಇದೇನಿದು? ಚಿಪ್ಪೆ ಗಿಪ್ಪೆ ಏನೂ ಇಲ್ಲ ಆಲೂಗಡ್ಡೆಯಲ್ಲಿ.
ಯಾಕಿಲ್ಲ?
ಚಿಪ್ಪೆ ಅಂತ ನೋಡಿ, ಕಣ್ಬಿಟ್ಟು ನೋಡಿ ಸ್ವಲ್ಪ, ಕಣ್ಬಿಟ್ಟು ನೋಡು.
ಚಿಪ್ಪೆ ಇಲ್ದಿರ ಆಲೂಗಡ್ಡೆ ಆಗ್ಬಿಟ್ಟೈತಾ?
ಅಷ್ಟೇನಾ
ಆಗೋಯ್ತು ಆಗೋಯ್ತು ಚಿನ್ನಿ, ಇನ್ನ ತರ್ತೀಯ?
ಏನಾಯ್ತು ಇನ್ನೊಂದು?
ಗೌತಮ್?
ಇದು ಇಲ್ಲಿ ಇಲ್ಲ ಇಲ್ಲ.
ಓಕೆ,
ಸಾಕು.
ಹಾ, ಸಾಕು ಬಿಡು.
ಹ್ಮ್, ನೆಕ್ಸ್ಟ್ ಯಾರು?
ಎಷ್ಟು ಗೆಸ್ ಮಾಡಿದೆ ನಾನು?
ಅಜ್ಜಿ.
ಇದನ್ನ ಗೆಸ್ ಮಾಡಿದೆ, ಇದನ್ನ ಗೆಸ್ ಮಾಡಿದೆ, ಆಮೇಲೆ ಆಲೋವೆರಾ ಜೆಲ್ಲು ಗೆಸ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಅಷ್ಟೇನಾ?
ಮಾವಿನಕಾಯಿ ಕೊಡು.